ತಿಳ್ಕೊಂಡಿದೀವಿ ಸರ್, ನಮ್ ಗುರಿ ಹತ್ರ ಹೋಗ್ಬೇಕಂತ ಗೊತ್ತಿದೆ, ಆದ್ರೆ ಒಂದ್ ಹೆಜ್ಜೆ ಮುಂದಿಡಕ್ ಆಗ್ತಾ ಇಲ್ಲ. ಯಾಕೆ? ಭಯ, ಇನ್ನೂ ಭಯ, ಧೈರ್ಯವೇ ಇಲ್ಲ, ಹೋಗಕ್ಕೆ ಧೈರ್ಯ ಇಲ್ಲ. ಆ ಧೈರ್ಯ ಇಲ್ದಿದ್ರೆ ನಾವು ಗುರಿ ಮುಟ್ಲಿಕ್ಕೆ ಆಗಲ್ಲ. ಆ ಧೈರ್ಯ ಬರ್ಬೇಕಲ್ವಾ? ಅದಕ್ಕೆ ಧೈರ್ಯ ಲಕ್ಷ್ಮಿಯ ಅನುಗ್ರಹ ಆಗ್ಲೇಬೇಕು. ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳಿದ್ದಾರೆ. ಅಂದ್ರೆ ಧೈರ್ಯ ಯಾರಲ್ಲಿ ಇದೆಯೋ ಅವನು ಏನನ್ ಬೇಕಾದ್ರೂ ಮಾಡಬಲ್ಲ, ಕರೆಕ್ಟಾ? ಆ ಧೈರ್ಯ ಇಲ್ದಿದ್ರೆ ಭಯ ಪಟ್ಕೊಂಡು ಕೂತ್ಕೊಂಡ್ರೆ ಜೀವನದಲ್ಲಿ ಖಂಡಿತವಾಗ್ಲೂ ಮುಂದೋಗಲ್ಲ. ಧೈರ್ಯ ಇದ್ರೇನೆ ನಾವು ಆಕ್ಷನ್ ತಗೊಳಕ್ ಆಗೋದು, ಆಕ್ಷನ್ ಇದ್ರೇನೆ ನಾವು ಸಕ್ಸಸ್ ಆಗ್ಲಿಕ್ಕೂ ಆಗೋದು, ಕರೆಕ್ಟಾ? ವಿತ್ ಕಾನ್ಫಿಡೆಂಟ್ ಆಗಿ ಮುಂದೋಗ್ಬೇಕಂದ್ರೆ ನಮ್ಮಲ್ಲ ಆ ಧೈರ್ಯ ಬೇಕೇ ಬೇಕು, ಕರೆಕ್ಟಾ? ಆ ಧೈರ್ಯ ಲಕ್ಷ್ಮಿಯನ್ನ ನಾವು ಅದಕ್ಕೆ ಅವಳನ್ನ ಎನರ್ಜೈಸ್ ಮಾಡ್ಬೇಕು. ನಮ್ಮ ಎನರ್ಜಿ ಫಾರ್ಮ್ ಅನ್ನ ಒಂದು ಡೈರೆಕ್ಷನ್ ಇಂದ ಇನ್ನೊಂದು ಡೈರೆಕ್ಷನ್ಗೆ ಕನ್ವರ್ಟ್ ಮಾಡ್ಬೇಕು. ಯಾಕೆಂದ್ರೆ action without thought is empty. ಆಕ್ಷನ್ನೇ ಮಾಡಲ್ಲ, ಅದು ಆಕ್ಷನ್ ಮಾಡ್ತಾ ಇದೀವಿ, ಕೆಲಸ ಮಾಡ್ತಾ ಇದೀವಿ, ಅದು ಏನೋ ಒಂದು ಗುರಿ ಯೋಚನೆ ಇಲ್ಲ, ಅದು ಒಳ್ಳೆ ಬಸವ ಇದಕ್ಕೆ ಗಾಣಕ್ಕೆ ತಿರುಗ್ದಂಗೆ, ಕರೆಕ್ಟ್ ಅಲ್ವಾ? ಅದೇ ಥಾಟ್ ಇದ್ದು ಆಕ್ಷನ್ನೇ ಮಾಡ್ಲಿಲ್ಲ ಅಂದ್ರೆ ಕುರುಡನ್ ತರ. ಅಂದ್ರೆ ನಮ್ಮ ಏನೋ ಥಾಟ್ ಇದೆ, ಬಟ್ ಅದು ಸರ್ ನನ್ನದೊಂದು ಒಳ್ಳೆ ಕತೆ ಇದೆ ಸರ್, ಡೈರೆಕ್ಷನ್ ಮಾಡ್ಬೇಕಂತ ಇದ್ದೀನಿ, ಆದ್ರೆ ಆ ಕತೆ ಯಾರಿಗೂ ಹೇಳಲಿಕ್ಕೂ ಧೈರ್ಯ ಇಲ್ಲ. ನನ್ನ ಹತ್ರ ಹಾಡಿದೆ, ಆ ಹಾಡನ್ನು ತಗೊಂಡೋಗಿ ಪ್ರೆಸೆಂಟ್ ಮಾಡಿದ್ರೆ ವೈರಲ್ ಆಗ್ಬೋದು, ಆದ್ರೆ ಅದನ್ನ ಪ್ರೆಸೆಂಟ್ ಮಾಡಕ್ಕೆ ಆಗ್ತಾ ಇಲ್ಲ, ಭಯ. ಸೊ ಧೈರ್ಯಲಕ್ಷ್ಮಿ ಅನುಗ್ರಹ ಆಯ್ತಂದ್ರೆ ಖಂಡಿತವಾಗ್ಲೂ ಆ ಥಾಟ್ ಇಂದ ನೀವು ಸಕ್ಸಸ್ ಆಗ್ತೀರಿ. ಅಂದ್ರೆ ಕೆಲವ್ರದ್ದು ಡ್ರೀಮ್ ಇರುತ್ತೆ, ಜಿಮ್ಗೆ ಹೋಗ್ಬೇಕು, ಸಕ್ಸಸ್ ಆಗ್ಬೇಕು, ಒಳ್ಳೆ ಬಾಡಿ ಬೆಳೆಸ್ಕೊಬೇಕು, ಎಲ್ಲ ಡ್ರೀಮ್ ಎಲ್ಲ ಇಟ್ಕೊಂಡಿರ್ತಾರೆ, ಥಾಟ್ ಇಟ್ಕೊಂಡಿರ್ತಾರೆ, ಎಲ್ಲ ರೈಟ್. ಆದ್ರೆ ಬೆಳಿಗ್ಗೆ ಏಳುದೇ ಇಲ್ಲ, ಮಲ್ಕೊಂಡೇ ಇರ್ತಾರೆ. ಹೇಗ್ ಅದಾಗುತ್ತೆ? Because ಆ ಎನರ್ಜಿ ಅವ್ರದ್ದು ಒಂದ್ ಫಾರ್ಮ್ ಇಂದ ಇನ್ನೊಂದು ಫಾರ್ಮಿಗೆ ಕನ್ವರ್ಟ್ ಆಗ್ತಾ ಇಲ್ಲ. ಅದನ್ನ ಚಾನಲೈಸ್ ಮಾಡಿದ್ರೆ, ಅದನ್ನ ಕನ್ವರ್ಷನ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಅವ್ರು ಆ ಫೀಲ್ಡ್ ಅಲ್ಲಿ ಸಕ್ಸಸ್ ಆಗ್ತಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ನಮ್ಮ ಕಾಸ್ಮಿಕಲ್ ಇಂಟೆಲಿಜೆನ್ಸ್ ಅವರಿಗೆ ಬೇಕಾಗುವಂತಹ ಸಜೆಸ್ಟೆಡ್ ಇದನ್ನ ಕಳಿಸ್ತಾ ಹೋಗುತ್ತೆ. ಅವಾಗ ಅವ್ರು ಅದನ್ನ ಮುನ್ನುಗ್ಕೊಂಡು ಹೋಗ್ಲಿಕ್ಕೆ ವ್ಯವಸ್ಥೆ ಆಗ್ತಾ ಹೋಗುತ್ತೆ, ಕರೆಕ್ಟ್ ಅಲ್ವಾ? ಇದಾಯ್ತಂತ ಹೇಳಿದ್ರು ಸಹ ಅವರು ಸಹ ಸಕ್ಸಸ್ಫುಲ್ ಆಗ್ತಾರೆ. ಧೈರ್ಯ ಬಂತು, ಮುನ್ನುಗ್ಗೋಣ ಅಂತ ಹೇಳಿದ್ರ ಈ ಸಕ್ಸಸ್ಫುಲ್ ಪರ್ಸನ್. ಓಕೆ, ಇಷ್ಟಾದ್ರೆ ಸಕ್ಸಸ್ ಆಯ್ತಾ ಸರ್ ಅಂದ್ರೆ ಇಲ್ಲ. ಈಗ ಬರೋದು ಮೇನ್ ಆಗಿ ಅಂದ್ರೆ ನಮ್ಮ ಪಂಚಕೋಶಗಳಿವೆ, ಪಂಚಕೋಶಗಳು ಅಂತ ಹೇಳ್ತಾರೆ. ಲೈಕ್ ಅನ್ನಮಯ ಕೋಶ, ಆ ಆಮೇಲಿಂದ ಪ್ರಾಣಮಯ ಕೋಶ, ಆಮೇಲಿಂದ ಮನೋಮಯ ಕೋಶ, ಆಮೇಲಿಂದ ವಿಜ್ಞಾನಮಯ ಕೋಶ, ಆಮೇಲೆ ಆನಂದಮಯ ಕೋಶ, ಕರೆಕ್ಟಾ? ಈ ಐದು ಕೋಶಗಳನ್ನು ನೀವು ಇದಕ್ಕೆ ಇನ್ವಾಲ್ವ್ ಮಾಡ್ಕೊಬೋದು. ಈಗ ನಾನು ಧಾನ್ಯಲಕ್ಷ್ಮಿ ಎಲ್ಲ ಹೇಳಿದ್ರೆ ಅದು ಅನ್ನಮಯಕ್ಕೆ ಸಂಬಂಧಪಟ್ಟದ್ದು, ಫಿಸಿಕಲ್ ಬಾಡಿಗೆ ಸಂಬಂಧಪಟ್ಟದ್ದು ಕೆಲವೆಲ್ಲ ಇತ್ತು, ಕೆಲವು ಮನಸ್ಸಿಗೆ ಸಂಬಂಧಪಟ್ಟದ್ದಿದೆ, ಹೀಗೆ ಇದೆ. ಅದ್ರ ಬಗ್ಗೆ ಇನ್ನು ಡೀಪ್ ಆಗಿ ಮತ್ತೆ ಇನ್ನೊಮ್ಮೆ ಯಾವ ತರ ಪುರ್ಸೊತ್ತಲ್ಲಿ ಮಾಡೋಣ.
ಈಗ ನಾವು ನೆಕ್ಸ್ಟ್ ಗಜಲಕ್ಷ್ಮಿಗೆ ಬಂದ್ವಿ. ಗಜಲಕ್ಷ್ಮಿ ಅಂದ್ರೆ ನಮ್ಗೆ ಏನ್ ನೆನಪಾಗುತ್ತೆ? ಗಜ, ಆನೆ. ಆನೆ ಅಂದ್ರೆ ಏನ್ ಸರ್? ಆನೆ ಅಂದ್ರೆ ಇಂದ್ರಿಯ, ಇಂದ್ರನ ವಾಹನನೂ ಆನೆ. ಅಂಡ್ ಆನೆ ಅಂದ್ರೇನೆ ಸ್ಟ್ರೆಂತ್. ಅದ್ ನಮ್ಗೆ ಬರೋದೇ ದೊಡ್ಡ ಗಾತ್ರದ ಆನೆ ಅಂದ್ರೆ ಸ್ಟ್ರೆಂತ್. ಸೊ ಆ ಸ್ಟ್ರೆಂತ್ ಅಂದ್ರೆ ಯಾವ ಎಲ್ಲಿದೆ? ನಮ್ಮ ಇನ್ನರ್ ಸ್ಟ್ರೆಂತ್, ನಮ್ಮ ಒಳಗಿನ ಶಕ್ತಿಯನ್ನ ಪ್ರಚೋದಿಸುವಂತಹ ಕೆಲಸವನ್ನ ಈ ಗಜಲಕ್ಷ್ಮಿ ಮಾಡ್ತಾಳೆ. ಸೊ that ಆ ಶಕ್ತಿಯನ್ನ ನಾವು ಚಾನಲೈಸ್ ಮಾಡಿದಾಗ ನಮ್ಮ ಒಳಗಿರುವ ಪೊಟೆನ್ಶಿಯಲಿಟಿ, ನಮ್ಮಲ್ಲಿರುವಂತಹ ಸ್ಟ್ರೆಂತ್ ಹೊರಗ್ ಬರುತ್ತೆ. ಅಷ್ಟು ಮಾತ್ರ ಅಲ್ಲ, ಆನೆ ಜೊತೆಗೆ ಆನೆ ಇಂದ್ರನ ವಾಹನ ಆಗಿದ್ರಿಂದ ಅದು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಇಂದ್ರನ ವಾಹನ ಅಂದ್ರೆ ಪಂಚೇಂದ್ರಿಯಗಳನ್ನ ಕಂಟ್ರೋಲ್ ಮಾಡುವಂತಹದ್ದು. ಸೊ ಪಂಚೇಂದ್ರಿಯಗಳನ್ನ ನಾವು ಕಂಟ್ರೋಲ್ ಮಾಡ್ದಿಲ್ಲ ಅಂದ್ರೆ ನಾವು ಸಕ್ಸಸ್ ಮಾಡಕ್ಕಾಗಲ್ಲ ಜೀವನದಲ್ಲಿ. ಅದನ್ನ ಸಕ್ಸಸ್ ಮಾಡ್ಕೊಬೇಕಂತ ಹೇಳಿದ್ರೆ ಪಂಚೇಂದ್ರಿಯಗಳನ್ನು ಸಕ್ಸಸ್ ಮಾಡ್ಕೊಳ್ಳಿಕ್ಕೆ ಈ ಗಜಲಕ್ಷ್ಮಿಯ ಶಕ್ತಿ ನಮಗೆ ಉಪಯೋಗಕ್ಕೆ ಬರುತ್ತೆ. ಅದು ಯಾವುದು ಅಂತ ನೋಡಿದಾಗ ಫಸ್ಟ್ ಅಂಡ್ ಫೋರ್ಮೋಸ್ಟ್ ಕೆಟ್ಟದ್ದನ್ನು ಕೇಳಬೇಡ ಅಂತ ಹೇಳಿರ್ತೀವಿ. ಆದ್ರೆ ನಾವು ಮಾಡಕ್ ಹೊರಟಾಗ ಯಾರ್ಯಾರೋ ರೂಮರ್ಸ್ ಮಾತಾಡ್ತಾರೆ, ಏ ಅದೆಲ್ಲ ಆಗುದಿಲ್ಲ ಮಾರಾಯ, ದುಡ್ಡು ಮಾಡೋದು ಅಂದ್ರೆ ದೊಡ್ಡವ್ರ ವ್ಯಕ್ತಿಗಳು, ಓದು ಅಷ್ಟು ಸುಲಭದಲ್ಲ ಅದು, ಓದೋದು ಅಂತ ಹೇಳಿದ್ರೆ ಅದು ದೊಡ್ಡ ದೊಡ್ಡ ವ್ಯಕ್ತಿಗಳು I A S ಮಾಡಕ್ ಆಗೋದು, ನಮ್ಗೆಲ್ಲ ಆಗುದಿಲ್ಲ, ಇದು ಆಗಲ್ಲ, ಇದು ಹೋಗಲ್ಲ ಅಂತ ನೆಗೆಟಿವ್ ಮಾತಾಡ್ತಾರೆ. ಅದನ್ನ ನಾವು ತಲೆಗೆ ಹಚ್ಕೊಂಡ್ವಿ ಅಂತ ಆದ್ರೆ ನಾವು ಹೇಗೆ ನಮ್ಮ ಗುರಿ ಮುಟ್ಲಿಕ್ಕೆ, ನಾವು ಸಕ್ಸಸ್ ಆಗ್ಲಿಕ್ಕೆ ಆಗಲ್ಲ. ಅದನ್ನ ಓವರ್ಕಮ್ ಮಾಡ್ಲೇಬೇಕು. ಅಷ್ಟು ಮಾತ್ರ ಅಲ್ಲ, ನಮ್ಮ ವಿಷನ್ ಅನ್ನ ಡಿಸ್ಟರ್ಬ್ ಮಾಡ್ತಾರೆ. ನಾವ್ ಏನೋ ಒಂದು ವಿಷನ್ ಇಟ್ಕೊಂಡಿರ್ತೀವಿ, ಅದನ್ನ ನೋಡು, ಅವನನ್ನ ನೋಡು ಫೇಲಿಯರ್, ಇವನನ್ನ ನೋಡು ಫೇಲಿಯರ್, ಅವನ್ ಕೈಲಿ ಮಾಡಕ್ಕಾಗ್ಲಿಲ್ಲ, ಇವನ್ ಕೈಲಿ ಮಾಡಕ್ಕಾಗ್ಲಿಲ್ಲ ಅಂತ ಎದುರಿಸಿ ನಮ್ಮ ವಿಷನ್ ಡಿಸ್ಟರ್ಬೆನ್ಸ್ ಮಾಡ್ತಾರೆ. ಅದನ್ನ ಎಕ್ಸೆಪ್ಟ್ ಮಾಡ್ಕೊಂಡ್ರು ನಾವು ಫೇಲಿಯರ್, ಕರೆಕ್ಟಾ? ಅದ್ರ ಜೊತೆಗೆ ನಮ್ಮ ಕೈ ಕಾಲುಗಳೇ ಲೇಸಿನೆಸ್ ಬಂದೋಗುತ್ತೆ, ಉದಾಸೀನೆ, ಅಯ್ಯೋ ಬಿಡು ನಾಳೆ ಮಾಡಿದ್ರೆ ಆಯ್ತು, ಅಯ್ಯೋ ಬಿಡು ಈಗ ಹೋಗ್ತಾ ಇತ್ತಲ್ಲ ಹೋಗ್ಲಿ ಬಿಡು. ಅಲ್ಲಿ ನಮ್ಮಲ್ಲಿ ಆ ಮೋಟಿವ್ ಇಲ್ಲ. ಅದಿಲ್ದಿದ್ರು ನಮ್ಗೆ ಆ ಒಂದು ವಿಷನ್ ಸಕ್ಸಸ್ ಕಡೆ ಕರ್ಕೊಂಡು ಹೋಗ್ಲಿಕ್ಕೆ ಅದಕ್ಕೆ ಆಗೋದಿಲ್ಲ. ಅಂಡ್ ಈಗ ಕೆಟ್ಟದ್ದು ಅನ್ನೋದು ಒಂಥರ ಆ, ಕೆಸರು ಹೊಂಡ ಇದ್ದಂಗೆ ವಾಸನೆ ಬರ್ತಿರ್ತದೆ. ಆದ್ರೆ ನೆಗೆಟಿವಿಟಿ ಇದ್ದಂಗೆ, ನೆಗೆಟಿವ್ ಮೈಂಡ್ ವಾಸನೆ ಬರುತ್ತೆ, ಕೊಳ್ತೋಗಿರುತ್ತೆ, ಬೇಡದಿಲ್ಲ ತುಂಬಿಕೊಂಡಿರುತ್ತೆ, ಕೆಟ್ಟ ವಾಸನೆ ಬರುತ್ತೆ. ಆದ್ರೂ ನಾವು ಅದನ್ನೇ ಮೂಸ್ಕೊಂಡ್ ಕೂತಿರ್ತೀವಿ. ಅದು ಮಾಡಬಾರ್ದು, ಅದರಿಂದ ಹೊರಗ್ ಬರ್ಬೇಕು. ಆ ನೆಗೆಟಿವಿಟಿಗೆ ಗಮನ ಕೊಡಬಾರ್ದು. ಅಂಡ್ ನಮ್ಮ ಬಾಯನ್ನ ಕಂಟ್ರೋಲ್ಡ್ ಇಟ್ಕೊಬೇಕು. ನಾವು ಅದನ್ನ ಅರಿಬಿಟ್ವಿ ಅಂತ ಆದ್ರೆ ನಾವು ಗುರಿ ಮುಟ್ಲಿಕ್ಕೆ ಆಗಲ್ಲ. ಒಟ್ಟು ರ್ಯಾಶ್ ಆಗೋದು, ಹ್ಯಾಂಗರ್ ಆಗೋದು, ಅದೆಲ್ಲ ಮಾಡೋದ್ರಿಂದಾಗಿ ನಾವು ಗುರಿ ತಪ್ಪಬಾರ್ದು. ಇದೆಲ್ಲ ಆಗ್ಬಾರ್ದು ಅಂತಿದ್ರೆ ನಮ್ಗೆ ಗಜಲಕ್ಷ್ಮಿಯ ಅನುಗ್ರಹ ಮಾಡ್ಕೊಬೇಕು. ನಮ್ಮ ಎನರ್ಜಿಯನ್ನ ಗಜಲಕ್ಷ್ಮಿ ಕಡೆಗೆ ಕಳ್ಸ್ಕೊಬೇಕು. ಆಗ ಅವಳು ಇನ್ನೊಂದು ಆಂಗಲ್ಗೆ ಹೆಲ್ಪ್ ಮಾಡ್ತಾಳೆ. ಯಾವ್ದದು? ನಮ್ಮ ಇನ್ನರ್ ಸ್ಟ್ರೆಂತ್. ಆ ಇನ್ನರ್ ಸ್ಟ್ರೆಂತ್ ಅನ್ನ ಹೊರಗ್ ತರ್ತಾಳೆ. ಆ ಇನ್ನರ್ ಸ್ಟ್ರೆಂತ್ ಹೊರಗ್ ಬಂತಂದ್ರೆ ನಾವ್ ಹೇಳ್ತೀವಲ್ಲ, ನಾನ್ ಮನಸ್ಸು ಮಾಡಿದರೆ ಏನ್ ಬೇಕಾದ್ರೂ ಮಾಡ್ತೀನಿ. ಹಂಗಾರೆ ಯಾಕೆ ಸರ್ ಮನಸ್ಸು ಮಾಡ್ತಿಲ್ಲ ಅಂತ ಕೇಳಿದ್ರೆ, ಗೊತ್ತಿಲ್ಲ. ನಾವು ಮನಸ್ಸೇ ಮಾಡ್ತಿಲ್ಲ, ಅದಕ್ಕೆ ನಾವ್ ಏನು ಆಗ್ತಿಲ್ಲ. ನಾನ್ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತೀನಿ ಸರ್. ಹಾಗಾದ್ರೆ ಏಕೆ ಏನು ಮಾಡ್ತಾ ಇಲ್ಲ? Because ನಾನ್ ಮನ್ಸೇ ಮಾಡ್ತಿಲ್ಲ. ಸೊ ನಾವು ಮನ್ಸ್ ಯಾಕೆ ಮಾಡ್ತಿಲ್ಲ? ಸ್ಟ್ರೆಂತ್ ಬರ್ತಾ ಇಲ್ಲ, ಒಳಗಿಂದ ಆ ಗಜಲಕ್ಷ್ಮಿ ಎನರ್ಜಿ ನಮಗ್ ಬರ್ತಾ ಇಲ್ಲ. ಯಾಕೆ ನಾವು ಸಿಂಹವನ್ನೇ ಪಳಗ್ಸಿ ಝೂನಲ್ಲಿ, ಇದು ಸರ್ಕಸ್ ಅಲ್ಲಿ ನಾವು ಆಟ ಆಡಿಸ್ತೀವಿ ಸಿಂಹವನ್ನ. ಅಷ್ಟು ಕೆಪಾಸಿಟಿ ಇರುವ ಮನುಷ್ಯ ಎಂತೆಂತ ಪ್ರಾಣಿಗಳನ್ನ, ನಾಗರಾವು ಎಲ್ಲ ಎಂತೆಂತ ಪ್ರಾಣಿಗಳನ್ನ ಪಳಗಿಸುವಂತ ಮನುಷ್ಯ, ಅಸಾಧ್ಯವಾದದನ್ನು ಸಾಧ್ಯ ಮಾಡ್ಲಿಕ್ಕೆ ಆಗುವಂತಹ ಮನುಷ್ಯ. ಆದ್ರೆ ಅದು ಆಗಲ್ಲ ಅಂತ ಮನ್ಸಿಗೆ ತಕೊಂಡ್ ಕೂತಿರ್ತೀವಲ್ಲ, ನಮ್ಮ ಒಳಗಿರೋ ಎನರ್ಜಿಯನ್ನ ಅಲ್ಲೇ ಕಂಪ್ರೆಸ್ ಮಾಡ್ತೀವಲ್ಲ, ಹಾಗಾಗಿ ನಾವು ಸಕ್ಸಸ್ ಮಾಡಕ್ ಆಗ್ತಿಲ್ಲ. ನಾವು ಆ ಕಂಪ್ರೆಷನ್ ಅನ್ನ ತೆಗೆದು ಹೊರಗ್ ಬಂದ್ರೆ ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀವಿ. ಆ ಸಕ್ಸಸ್ ಆಗ್ಬೇಕು ಅಂತಿದ್ರೆ ನಮ್ಗೆ ಗಜಲಕ್ಷ್ಮಿ ಅನುಗ್ರಹ, ನಮ್ಮ ಆ ಚಾನೆಲ್ಗೆ ಆ ಕಾಸ್ಮಿಕ್ ಎನರ್ಜಿ ಎಂಟ್ರಿ ಆಗ್ತಿದ್ದಂಗೆನೆ ಒಳಗಿರುವಂತಹ ನೆಗೆಟಿವ್ ಎನರ್ಜೀಸ್ ಗಳೆಲ್ಲ ಹೋಗಿ ನಾವು ತಿರ್ಗಾ ಆಕ್ಟಿವ್ ಆಗಿ ಒಳಗಿನ ಸ್ಟ್ರೆಂತ್ ಹೊರಗ್ ಬಂದು ನಾವು ಸಕ್ಸಸ್ಗೆ ತುಂಬಾ ಹತ್ರ ಆಗ್ತೀವಿ. ಓಕೆನಾ? ಅದಾದಾಗ್ಲೂ ಸಹ ನಾವು ಗೆದ್ದಂಗೆ. ನೋಡಿ, ಯಾಕೆ ಮಧ್ಯೆ ಮಧ್ಯೆ ವಿಜಯಲಕ್ಷ್ಮಿ ಗೆದ್ದಂಗೆ ಗೆದ್ದಂಗೆ ಅಂದ್ರೆ ಇದು ಸ್ಟೇಜಸ್, ಏಟ್ ಸ್ಟೇಜಸ್. ಆ ಏಟ್ ಸ್ಟೇಜಸ್ ಅಲ್ಲಿ ಯಾರ್ಯಾರು ಯಾವ್ಯಾವ ಸ್ಟೇಜಸ್ ಅಲ್ಲಿವರೆಗೆ ಇದೀರಿ ಅಂತ ಗೊತ್ತಿಲ್ಲ. ಸೊ ಅಲ್ಲಿವರೆಗೆ ಇದ್ರು ನೀವು ಸಕ್ಸಸ್ ಅಂತ ತಿಳ್ಕೊಳ್ಳಿ. ನಾನು ಇಲ್ಲಿವರೆಗೆ ಇದ್ದೀನಿ, ಇನ್ ಸ್ವಲ್ಪನೇ ಬಾಕಿ, ನಾನು ಇಲ್ಲಿವರೆಗೆ ಇದ್ದೀನಿ, ನಾನು ಸ್ವಲ್ಪನೇ ಬಾಕಿ ಅಂತ, ಕರೆಕ್ಟ್ ಅಲ್ವಾ? ಅದು ತಿಳ್ಕೊಳ್ಳಿಕ್ಕೋಸ್ಕರ ಇದನ್ನ ಮಾಡಿರೋದು. ಈಗ ನಾವು ಗಜಲಕ್ಷ್ಮಿಯನ್ನು ಪಾಸ್ ಮಾಡಿದ್ವಿ, ನೆಕ್ಸ್ಟ್ ಲಕ್ಷ್ಮಿ ಒಳಗೆ ಎಂಟ್ರಿ ಆಗ್ತಾ ಇದ್ದೀವಿ. ಅದು ಬಹಳ ಮುಖ್ಯವಾದ ಲಕ್ಷ್ಮಿ. ಯಾವ್ದದು? ಸಂತಾನ ಲಕ್ಷ್ಮಿ. ಏನ್ ಸರ್ ಸಂತಾನ ಲಕ್ಷ್ಮಿಗೂ ನಮ್ಮ ಸಕ್ಸಸ್ಗೂ ಏನ್ ಸಂಬಂಧ ಸರ್? ತುಂಬಾ ಸಂಬಂಧ ಇರೋದೇ ಇಲ್ಲೇ. ಇಲ್ಲಿ ಏನ್ ಹೇಳ್ತಾರೆ, ಸಂತಾನ ಲಕ್ಷ್ಮಿ ಅಂದ್ರೆ ಏನು? ತಾಯ್ತನ. ತಾಯಿ ಅಂದ್ರೆ ಯಾರು? ಸಹನಾ ಮೂರ್ತಿ, ಕರೆಕ್ಟಾ? ತಾಯಿ ಅಂದ್ರೆ ಯಾರು? ತಾಳ್ಮೆ ಮೂರ್ತಿ, ಕರೆಕ್ಟಾ? ಸಹನೆ, ತಾಳ್ಮೆ, ಆ, ಮತ್ತೆ ಮಕ್ಕಳು ಒಳ್ಳೇದಾಗ್ಲಿ ಅಂತ ಬಯಸುವಿಕೆ, ಇವಳೇ ತಾಯಿ, ಕರೆಕ್ಟಾ? ಆ ತಾಯ್ತನ ನಮ್ಮಲ್ಲಿ ಬರ್ಬೇಕು. ಅಂದ್ರೆ ನಮ್ಮ ಥಾಟ್ ಅನ್ನ ಬೆಳೆಸ್ಬೇಕಂದಾಗ ಆ ಥಾಟ್ ಏನೇ ಬೇಕಾದ್ರೂ ಮಾಡ್ಬೋದು. ಮಗು ಜಾಡ್ಸಿ ಒದಿಯುತ್ತೆ, ಮಗು ಆ, ಹೇಳಿದ್ ಕೇಳಲ್ಲ, ಬೇಡದಿದ್ದೆಲ್ಲ ಮಾಡುತ್ತೆ. ಆದ್ರೆ ತಾಯಿಗೆ ಸಮಾಧಾನದಲ್ಲಿದ್ದು ಮಗು ಅದ ಮಗು ಅದು ಅದಕ್ಕೇನು ಗೊತ್ತಾಗಲ್ಲ ಅನ್ನೋ ತಾಳ್ಮೆನ್ ತಗೊಂಡ್ ಹೋಗ್ತಾಳಲ್ಲ. ಹಾಗೆ ನಮ್ಮ ಗುರಿ ಮುಟ್ಬೇಕಾದ್ರೆ ನಮ್ಮ ಥಾಟು ನಮ್ಮ ಮಗು ತರ, ಅದು ನಮ್ಮನ್ನ ತುಳಿಯುತ್ತೆ, ಒದಿಯುತ್ತೆ, ಆ ರೇಗ್ಸುತ್ತೆ, ಆಟಾಡ್ಸುತ್ತೆ, ಎಲ್ಲ ಮಾಡುತ್ತೆ. ಆದ್ರೆ ನಾವು ಅದನ್ನ ಸಹನೆಯಿಂದ, ತಾಳ್ಮೆಯಿಂದ ನಮ್ಮ ಗುರಿ ಮುಟ್ಟೋವರೆಗೆ ನಮಗೆ ಆ ತಾಳ್ಮೆಯ ಶಕ್ತಿ ಬರ್ಬೇಕಲ್ಲ, ಆ ತಾಳ್ಮೆಯ ಶಕ್ತಿಯನ್ನ ಸಂತಾನ ಲಕ್ಷ್ಮಿ ಕೊಡ್ತಾಳೆ. ಅದು ಮೇಯ್ನ್ ಆಗಿ ಬರುವಂತದ್ದು. ಅಷ್ಟು ಮಾತ್ರ ಅಲ್ಲ, ಸಂತಾನ ಅಂದ್ರೆ ಏನು, ತಾಯ್ತನ ಅಂದ್ರೆ ಏನು? ಗ್ರೋತ್. ಈಗ ಒಂದು ಜೀವ ಇನ್ನೊಂದು ಜೀವಕ್ಕೆ ಕೊಡೋದು ಅಂದ್ರೆ ಗ್ರೋತ್. ಆ ಗ್ರೋತಿಂಗ್ ಪ್ಲೇಸಸ್ ಫೇಸಸ್ ಕೊಡುವಂತದ್ದೇ ಈ ಸಂತಾನ ಲಕ್ಷ್ಮಿ ಎಂಬ ಶಕ್ತಿ. ಈ ಶಕ್ತಿಯನ್ನ ನಾವು ಆದಷ್ಟು ಯೋಚನೆ ಮಾಡ್ತಾ, ನೆನ್ಸ್ಕೊಳ್ತಾ, ಅವಳನ್ನ ಚಾನಲೈಸೇಷನ್ ಮಾಡ್ತಾ ನಾವು ಅದರಲ್ಲೇ ಇದ್ರೆ ನಮ್ಮಲ್ಲ ಸಹನೆ, ತಾಳ್ಮೆ, ಪೇಷನ್ಸ್ ಎಲ್ಲ ಹೇಳ್ತಾರಲ್ಲ, ಪೇಷನ್ಸ್ ಇಲ್ಲ ಸರ್, ಪೇಷನ್ಸ್ ಪೇಷನ್ಸಿ ಬರುತ್ತೆ, ಆಟೋಮೆಟಿಕ್ ಆಗಿ ಪೇಷನ್ಸಿ ಬರುತ್ತೆ. ಗ್ರೋತ್ ಇಲ್ಲ ಸರ್ ಜೀವನದಲ್ಲಿ, ಗ್ರೋತ್ ಬರುತ್ತೆ. ನಾವು ಸಂತಾನ ಲಕ್ಷ್ಮಿಯನ್ನ ಆದಷ್ಟು ಮಾಡ್ತಾ ಹೋಗ್ಬೇಕು. ಸೊ ಇದಕ್ಕೆ ಒಂದು ನಮ್ಗೆ ಅರ್ಥ ಮಾಡ್ಕೊಳ್ಬೇಕಂದ್ರೆ ನಾವು ಜೀವನದಲ್ಲಿ ಮುಂದೋಗ್ತಾ ಇರ್ತೀವಿ, ಆದ್ರೆ ನಮ್ಮನ್ನ ಹಿಂದ್ಗಡೆಯಿಂದ ಚುಚ್ಚೋರೆ ಜಾಸ್ತಿ, ನಿಂದಕರು ಇದ್ದೇ ಇರ್ತಾರೆ. ಆ ನಿಂದಕರ ಮಾತಿಗೆ ಬೆಲೆ ಕೊಡದೆ ಆ ಅದ್ ಇದ್ದಿದ್ದೇ, ಅವ್ರು ಕ್ರಿಟಿಸಿಸಮ್ ಮಾಡ್ತಾ ಇರ್ಲಿ, ನಾನ್ ನನ್ ಗುರಿ ಮುಟ್ತೀನಿ, ನಾನ್ ನನ್ ಗುರಿಯಲ್ಲಿ ತಲುಪ್ಬೇಕಲ್ಲಿ ತಲುಪ್ತೀನಿ, ಅವ್ರು ಏನ್ ಬೇಕಾರ ಮಾತಾಡ್ಲಿ ಅಂತ ಯೋಚನೆ ಮಾಡಿ ಯಾರು ಮುಂದೋಗ್ತಾರೋ ಅವ್ರು ಸಕ್ಸಸ್ ಆಗ್ತಾರೆ. ಹೌದಾ ಅಲ್ವಾ? ಕಮೆಂಟ್ ಅಲ್ಲಿ ತಿಳಿಸಿ. ಕರೆಕ್ಟ್ ಹೌದಾ ಅಂತ ಆದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ರೈಟ್ ಅಂತ ಹೇಳಿ ಒಂದು ಲೈಕ್ ಕೊಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಅದ್ರ ಜೊತೆಯಲ್ಲಿ ನಾವು ಗ್ರೋತ್ ಸ್ಟೇಜ್ ನೋಡ್ಬೇಕು. ನೋಡಿ, ನಾವೆಲ್ಲ ಒಂದು ಜೀವಕೋಶದಿಂದ ಬೆಳೆದವರು. ಇವತ್ತು ನಮ್ಮ ದೇಹದಲ್ಲಿ ಸುಮಾರು ಕೋಟ್ಯಾನು ಕೋಟಿ ಜೀವಕೋಶಗಳಿವೆ ಅಂದ್ರೆ ಅದು ಒಂದೇ ಎರಡಾಗಿದ್ದು, ಎರಡೇ ನಾಲ್ಕಾಗಿದ್ದು, ಕರೆಕ್ಟ್ ಅಲ್ವಾ? ಆ ರೀತಿ ನಾವು ಬೆಳಿಲಿಕ್ಕೆ ಇರೋರು, ನಾವೆಲ್ಲೂ ಆ ಇದು ತಗ್ಲಿಕ್ಕಿಲ್ಲವಲ್ಲ, ತಗ್ಲಿಕ್ಕಿಲ್ಲ, ನಾವು ಬೆಳಿಲಿಕ್ಕೆ ಇರೋರು. ಆ ಬೆಳೆಯುವಿಕೆಗೆ ಪೂರಕವಾಗಿ ಈ ಶಕ್ತಿ ನಮ್ಗೆ ಹೆಲ್ಪ್ ಮಾಡುತ್ತೆ. ಸೊ ಗ್ರೋಯಿಂಗ್ ಸ್ಟೇಜ್, ನಾವು ಬೇರು, ತಾಯಿ ಬೇರನ್ನ ಗಟ್ಟಿ ಇಟ್ಕೊಂಡ್ರೆ ಮರ ಎಷ್ಟು ಬೇಕಾದ್ರೂ ದೊಡ್ಡದಾಗಿ ಬೆಳೆಯುತ್ತೆ, ಫಲ ಕೊಡುತ್ತೆ, ಎಲ್ಲ ಬರುತ್ತೆ. ನಮ್ಮ ಥಾಟ್ ಅನ್ನೋದನ್ನ ನಾವು ತಾಯಿ ಬೇರ್ ತರ ಇಟ್ಕೊಂಡು, ನಮ್ಮ ತಾಯಿ ತಾಯ್ತನ ಅಂತ ಹೇಳ್ತಾರಲ್ಲ, ತಾಯ್ತನ ಇಟ್ಕೊಂಡು ನಾವು ಬೆಳೆಸಿದ್ವಿ ಅಂತ ಆದ್ರೆ ಖಂಡಿತವಾಗ್ಲೂ ನಾವು ಸಕ್ಸಸ್ ಆಗ್ಬೋದು. ಅದು ಯಾರಲ್ಲಿ ಬಂತು, ಯಾರಿಗೆ ಇದ್ರ ಅನುಗ್ರಹ ಆಯ್ತು, ಯಾರಿಗೆ ಇದನ್ನ ಈ ಸ್ಟೇಜ್ ಅನ್ನ ಪಾಸ್ ಮಾಡಿದ್ರು, ಅವರು ಆಟೋಮೆಟಿಕ್ ಆಗಿ ಅವರು ಸಕ್ಸಸ್ ಅನ್ನ ನೋಡಿದ್ದಾರೆ. ವಿಜಯಲಕ್ಷ್ಮಿ ಹತ್ರ ಬಂದ್ರು. ಈಗ ನೋಡಿ, ಈಗ ಎಲ್ಲಾರ್ಗೂ ಇಷ್ಟ ಇರುವಂತಹ ಲಕ್ಷ್ಮಿ, ಎಲ್ಲಾರು ಬೆಳಗ್ಗೆ ಎದ್ದು ಸಂಜೆವರೆಗೂ ಕೇಳುವಂತಹ ಲಕ್ಷ್ಮಿ. ಏನ್ ಹೇಳ್ತಾರೆ, ಅವಳಿಗೆ ಆರಾಧನೆ ಏನು, ಪೂಜೆ ಏನು, ಎಲ್ಲ ಮಾಡ್ತಾರಲ್ಲ, ಆ ಲಕ್ಷ್ಮಿಯೇ ನೆಕ್ಸ್ಟ್ ಇರೋದು. ಯಾರದು? ಧಾನ್ಯ ಧನಲಕ್ಷ್ಮಿ, ಕರೆಕ್ಟಾ? ಎಲ್ಲರಿಗೂ ಬೇಕು. ಯಾರಿಗ್ ಬೇಡ ಸರ್ ದುಡ್ಡು? ದುಡ್ಡು ದುಡ್ಡು ದುಡ್ಡು, ನಮ್ಗೆ ದುಡ್ಡು ಬೇಕು, ದುಡ್ಡು ಬೇಕು, ದುಡ್ಡು ಬೇಕು. ಆದ್ರೆ ಒಂದು ವಿಚಾರ ತಿಳ್ಕೊಳ್ಳಿ ಫ್ರೆಂಡ್ಸ್, ದುಡ್ಡು ಬೇಕು, ಆದ್ರೆ ದುಡ್ಡು is A by product. ಅದನ್ನ ಅರ್ಥ ಮಾಡ್ಕೊಳ್ಳಿ. ಕಬ್ಬಿನ ಸಿಪ್ಪೆ ಬೈ ಪ್ರಾಡಕ್ಟ್ ದುಡ್ಡು. ನೀವು ದುಡ್ಡಿನಿಂದ ಹೋದಷ್ಟು ದುಡ್ಡು ಬರಲ್ಲ.
ದುಡ್ಡಿನಿಂದ ಹೋದಷ್ಟು ದುಡ್ಡು ಮುಂದೋಗ್ತಾ ಇರುತ್ತೆ, ನಾವು ಹಿಂದೆ ಓಡ್ತಾ ಇರ್ಬೇಕಷ್ಟೇ. ದುಡ್ಡಿನಿಂದ ನಾವು ಓಡಿದ್ರೆ ದುಡ್ಡು ಬರಲ್ಲ. ನಾವು ದುಡ್ಡಿನಿಂದ ಬರುವಂತ ರಿಸಲ್ಟ್, ದುಡ್ಡುಕ್ಕಿಂತ ಜಾಸ್ತಿ ಬರುವಂತ ರಿಸಲ್ಟ್, ಲೈಕ್ ಈಗ ಬೆಲ್ಲ, ಸಕ್ಕರೆ ಇದೆಲ್ಲ ಎಲ್ಲಿಂದ ಬರುತ್ತೆ? ಅದೇ ಕಬ್ಬಿಂದ ಬರುವಂತದ್ದು. ಆ ರಿಸಲ್ಟ್ ನೋಡ್ಬೇಕು. ಲೈಕ್ ವಿದ್ಯೆ, ಇದರಿಂದ ಆದಂತ ನನಗೆ ಅನುಭವ, ಇದರಿಂದ ಆದಂತಹ ನನ್ನ ಗ್ರೋತ್, ನನಗೆ ಸಿಕ್ಕಂತಹ ಒಂದು ಮರ್ಯಾದೆ, ಇದೆಲ್ಲ ನೀವು ನೋಡ್ತಾ ಹೋದಾಗ ದುಡ್ಡು ಅನ್ನೋದು ನಿಮ್ಗೆ ಅದು ಬೈ ಪ್ರಾಡಕ್ಟ್ ಆಗಿ ಹೋಗುತ್ತೆ. ಕರೆಕ್ಟಾ? ಇದನ್ ಮಾಡ್ಕೊಬೇಕು. ಇದು ಮಾಡೋದ್ರಿಂದ ಆದ್ರೂ ಸಹ ನಿಮಗೆ ಆಟೋಮೆಟಿಕ್ ಆಗಿ ಧನಲಕ್ಷ್ಮಿ ತಾನಾಗೆ ಬರ್ತಾಳೆ. ಸೊ ಬಾಕಿ ಲಕ್ಷ್ಮಿಗಳೆಲ್ಲ ಕರೆಕ್ಟ್ ಆಗಿದ್ರೆ, ಮತ್ತೆ ಇದನ್ನ ತಗೊಳ್ಳಿಕ್ಕೆ ಇದೇ ಫ್ರೀಕ್ವೆನ್ಸಿ ಅಲ್ಲಿ ಬಂದ್ರೆ ಸರ್ ನಿಮಗೆ ಆ ಧನಲಕ್ಷ್ಮಿ ಉಳಿತಾಳೆ. ಈ ಫ್ರೀಕ್ವೆನ್ಸಿ ಅಲ್ಲಿ ಬರ್ದೇ ಹೋದ್ರೆ ನಿಮ್ಮಲ್ಲ ಸಹನೆ ಇಲ್ಲ, ತಾಳ್ಮೆ ಇಲ್ಲ, ದುಡ್ಡು ಬಂತು ಏನ್ ಮಾಡ್ತೀರಿ? ನಿಮ್ಮಲ್ಲ ಧೈರ್ಯ ಇಲ್ಲ, ದುಡ್ಡನ್ನ ಕಾಪಾಡ್ಕೊಳ್ಳೋ ಧೈರ್ಯ ಇಲ್ಲ, ಏನ್ ಮಾಡ್ತೀರಿ? ನಿಮ್ಮ ದುಡ್ಡನ್ನ ಹೇಗೆ ಬೆಳೆಸ್ಕೊಬೇಕು ಅನ್ನೋ ವಿದ್ಯೆ ಇಲ್ಲ, ಏನ್ ಮಾಡ್ತೀರಿ ಸರ್? ಕರೆಕ್ಟ್ ಅಲ್ವಾ? ಆ ಸೀಕ್ವೆನ್ಸ್, ಆ ಫ್ಲೋನಲ್ಲಿ ಬರ್ಬೇಕು. ನಿಮ್ಮಲ್ಲ ಒಂದು ಇಂದ್ರಿಯ ನಿಗ್ರಹ ಇಲ್ಲ ಅಂದ್ರೆ ದುಡ್ಡನ್ನು ಬೇರೆ ಬೇಡದಿದ್ದಕ್ಕೆಲ್ಲ ಖರ್ಚು ಮಾಡ್ತೀರಿ. ಕರೆಕ್ಟ್ ಅಲ್ವಾ? ಸರ್ವೈವಲ್ಗೆ ನಿಮ್ಮಲ್ಲಿ ಏನು ಇಲ್ಲ ಅಂತ ಹೇಳಿದ್ರೆ ಬಂದ ದುಡ್ಡನ್ನೆಲ್ಲ ನೀವು ಬೇಡಕ್ಕೆಲ್ಲ ಖರ್ಚು ಮಾಡ್ತಾ ಹೋಗ್ತೀರಿ. ಸೊ ಬೇಸಿಕಲಿ ನಾವು ಏನೆಲ್ಲ ಬೇಕು ಅದೆಲ್ಲದನ್ನು ಸೀಕ್ವೆನ್ಸ್ ಅಲ್ಲಿ ಬಂದ್ರೆ ಆ ದುಡ್ಡು, ಆ ಧನಲಕ್ಷ್ಮಿ ಗ್ಯಾರಂಟಿ ನಿಮ್ಮ ಮನೆಯಲ್ಲೇ ಕೂರ್ತಾಳೆ. ಹಂಗೆ ಎಲ್ಲಾರ ಮನೇಲೂ ಇರ್ಲಿ, ಎಲ್ಲಾರ್ಗೂ ಒಳ್ಳೇದಾಗ್ಲಿ, ಎಲ್ಲರೂ ಆ ಲಕ್ಷ್ಮಿ ಅಥವಾ ಆ ಎನರ್ಜಿಗೆ ಪಾತ್ರರಾಗ್ಲಿ, ಅದರಿಂದ ಅವರ ಜೀವನ ಉನ್ನತಿಗೆ ಹೋಗ್ಲಿ ಅಂತ ಕೇಳ್ಕೊಳ್ತಾ ಆ ಒಂದು ಪರಾಶಕ್ತಿಗೆ ನಮಸ್ಕಾರ ಮಾಡ್ತಾ ಈ ವಿಡಿಯೋನ ದೇವಿಗೆ ಅರ್ಪಿಸ್ತಾ ಇದ್ದೀನಿ sir. Thank you, thank you very much. ಹೇಗಿದೆ ಅನ್ನೋದನ್ನ ನೀವು ಕಮೆಂಟ್ ಅಲ್ಲಿ ತಿಳಿಸಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you very much.